ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಅತ್ಯಂತ ವಿಶಿಷ್ಟವಾದ ಪುಸ್ತಕದ ಬಗ್ಗೆ ತಿಳ್ಕೋಣ. ಇದು ಪ್ರತಿಯೊಬ್ಬರೂ ಕೂಡ ಓದಲೇಬೇಕಾದಂತಹ ವಿಶಿಷ್ಟವಾದ ಪುಸ್ತಕ. ಅದು ಯಾವುದಂತ ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ. ಅದೇ ಶ್ರೀಮದ್ ಭಗವದ್ಗೀತೆ. ನೋಡ್ಬೋದು, ಈ ಒಂದು ವಿಶೇಷವಾದ ಶ್ರೀಮದ್ ಭಗವದ್ಗೀತೆ ಪುಸ್ತಕದ ಬಗ್ಗೆ ನಾವು ತಿಳ್ಕೋಣ. ಈ ಒಂದು ಪುಸ್ತಕದಲ್ಲಿ ಏನಿದೆ, ಈ ಒಂದು ಪುಸ್ತಕದ ಬೆಲೆ ಏನಾಗಿದೆ, ಈ ಒಂದು ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬಹುದು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೋಣ. ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಿಶಿಷ್ಟವಾದ ಪುಸ್ತಕಗಳ ಸಂಕ್ಷಿಪ್ತವಾದ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಮೊದಲನೇದಾಗಿ ಈ ಪುಸ್ತಕ ಪ್ರತಿಯೊಬ್ಬರೂ ಕೂಡ ಸ್ಪೆಷಲ್ಲೇ ಆಗಿದೆ. ಯಾಕಂದ್ರೆ ಈ ಶ್ರೀಮದ್ ಭಗವದ್ಗೀತೆ ಪುಸ್ತಕದಲ್ಲಿ ಇಲ್ಲದೆ ಇರುವಂತಹ ಯಾವುದೇ ವಿಚಾರಗಳು ಕೂಡ ಖಂಡಿತ ಇಲ್ಲ. ನಮ್ಮ ಪ್ರತಿಯೊಬ್ಬರ ಜೀವನದಲ್ಲಿ ಆಗು ಹೋಗುಗಳು ಏನಿದೆ, ಮತ್ತೆ ಯಾವುದೇ ಒಂದು ಕಷ್ಟಗಳೇನಿದೆ, ಯಾವುದೇ ಒಂದು ಸಮಸ್ಯೆಗಳೇನಿದೆ, ಅದೆಲ್ಲ ಯಾಕೆ ಬರುತ್ತೆ, ಮತ್ತು ಆ ಕಷ್ಟಗಳನ್ನ ನಾವು ಯಾವ ರೀತಿಯಾಗಿ ಎದುರಿಸ್ಬೇಕು, ಎಲ್ಲ ಒಂದು ವಿಷಯಗಳು ಅಂತಂದ್ರೆ ನಮ್ಮ ಜೀವನದಲ್ಲಿ ನಡೆಯುವಂತಹ ಪ್ರತಿಯೊಂದು ವಿಚಾರಗಳನ್ನ ಈ ಒಂದು ಪುಸ್ತಕ ಒಳಗೊಂಡಿದೆ. ಯಾಕಂದ್ರೆ ಇದನ್ನ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನ ನೆಪವಾಗಿ ಮಾಡಿಕೊಂಡು ನಮ್ಮೆಲ್ರಿಗೂ ಕೂಡ ಈ ಒಂದು ವಿಚಾರಗಳನ್ನ ತಿಳಿಸಿರುವಂತಹ ಒಂದು ವಿಶಿಷ್ಟವಾದ ಪುಸ್ತಕ ಇದಾಗಿದೆ. ಈ ಶ್ರೀಮದ್ ಭಗವದ್ಗೀತೆ ಪುಸ್ತಕಗಳು ನಮಗೆ ಎಲ್ಲಾ ಕಡೆನೂ ಕೂಡ ಲಭ್ಯವಿರುತ್ತೆ. ಆದ್ರೆ ಅದರಲ್ಲಿ ನಾವು ತುಂಬಾ ಜನ ಈ ಒಂದು ಭಗವದ್ಗೀತೆ ಪುಸ್ತಕವನ್ನ ಓದಿರೋದಿಲ್ಲ. ಯಾಕೆ ಅಂತಂದ್ರೆ ನಮ್ಗೆ ಈಗ ಯಾವುದೇ ಒಂದು ವಿಶಿಷ್ಟವಾದ ಪುಸ್ತಕ ಆಗಿದ್ರು ಕೂಡ ಅದರಲ್ಲಿ ತುಂಬಾನೇ ವಿಶಿಷ್ಟವಾದ ಮಾಹಿತಿಗಳನ್ನ ಆ ಪುಸ್ತಕ ಒಳಗೊಂಡಿರುತ್ತೆ. ಅದು ನಮ್ಮನ್ನ ಎಚ್ಚರವಾಗಿ ಇಡೋದಕ್ಕೆ ಆ ಒಂದು ಪುಸ್ತಕ ಪ್ರಯತ್ನ ಮಾಡುತ್ತೆ. ಆ ಪುಸ್ತಕಗಳನ್ನ ನಾವು ಓದಿದಾಗ ಮಾತ್ರ ನಮ್ಗೆ ನಾವು ನಮ್ಮ ಜೀವನದಲ್ಲಿ ಮಾಡ್ತಿರುವಂತಹ ಒಂದು ತಪ್ಪುಗಳು ಯಾವುದು, ಆ ಎಲ್ಲಾ ತಪ್ಪುಗಳನ್ನ ನಾವು ಸರಿ ಮಾಡಿಕೊಂಡು ನಾವು ಒಳ್ಳೆಯ ಒಂದು ಜೀವನವನ್ನ ಯಾವ ರೀತಿಯಾಗಿ ನಡೆಸಬೇಕು, ಮತ್ತೆ ಯಾವ ರೀತಿಯಾಗಿ ಈಗ ನಾವು ಮನುಷ್ಯರಾಗಿ ನಾವು ಹುಟ್ಟಿದೀವಿ ಅಂತ ಅಂದ ತಕ್ಷಣಕ್ಕೆ ನಾವು ಇಲ್ಲಿರುವಂತಹ ಈ ಲೌಕಿಕವಾದ ಪ್ರಪಂಚದಲ್ಲಿ ಏನು ಬೇಕೋ ಅದೆಲ್ಲದನ್ನು ಕೂಡ ನಾವು ಜೀವನ ಮಾಡೋದಕ್ಕೆ ಬೇಕಾಗಿದೆ. ಆದರೆ ನಾವು ಇಲ್ಲಿಂದ ಹೊರಟ ನಂತರ ಅಂತಂದ್ರೆ ನಾವೀಗ ಈ ದೇಹವನ್ನ ಬಿಟ್ಟು ನಾವು ಹೊರಟ ನಂತರ ನಮಗೆ ಮುಂದೆ ಉಪಯೋಗವಾಗುವಂತಹದ್ದೇ ಈ ಎಲ್ಲ ಪುರಾಣ ಪುಸ್ತಕಗಳಾಗಿರುತ್ತೆ. ಹಾಗಾಗಿ ಪ್ರತಿಯೊಂದು ಪುರಾಣ ಪುಸ್ತಕಗಳನ್ನು ಕೂಡ ನಾವು ಓದಬೇಕಾಗುತ್ತೆ. ಈ ಭಗವದ್ಗೀತೆ ಅದರಲ್ಲೂ ಕೂಡ ತುಂಬಾನೇ ಒಂದು ಶ್ರೇಷ್ಠವಾದ ಒಂದು ಗ್ರಂಥವಾಗಿದೆ. ಇದನ್ನ ಯಾರೆಲ್ಲ ಕೂಡ ತುಂಬಾ ಜನ ಮನೆಯಲ್ಲಿ ಇಟ್ಟಿರ್ತೀರಿ, ಆದ್ರೆ ಅದನ್ನ ಓದಿರೋದಿಲ್ಲ. ಈಗ ಆದ್ರೂ ಕೂಡ ನಮ್ಗೆ ತುಂಬಾ ಕಷ್ಟಗಳು ಬರ್ತಾ ಇದೆ ಅಂತ ನಾವು ಒದ್ದಾಡ್ತಾ ಇರ್ತೀವಿ. ಆದ್ರೆ ಆ ಕಷ್ಟಗಳು ಯಾಕೆ ಬರುತ್ತೆ, ಆ ಕಷ್ಟಗಳನ್ನ ನಾವು ಯಾವ ರೀತಿಯಾಗಿ ಆ ಒಂದು ಕಷ್ಟಗಳಿಗೆ ಪರಿಹಾರವನ್ನು ಪಡ್ಕೊಳ್ಬಹುದು, ಮತ್ತೆ ಆ ಕಷ್ಟಗಳನ್ನ ಹೇಗೆ ನಾವು ತುಂಬಾನೇ ಸುಲಭವಾಗಿ ತಗೊಳ್ಬಹುದು ಅನ್ನುವಂತಹ ಸಾವಿರಾರು ವಿಚಾರಗಳನ್ನ ಈ ಶ್ರೀಮದ್ ಭಗವದ್ಗೀತೆ ಪುಸ್ತಕ ಒಳಗೊಂಡಿದೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಈ ಶ್ರೀಮದ್ ಭಗವದ್ಗೀತೆ ಪುಸ್ತಕವನ್ನ ಓದಿದಾಗ ಅರ್ಥ ಆಗತ್ತೆ ನಾವು ಎಲ್ಲಿ ನಾವು ತಪ್ಪು ಮಾಡ್ತಾ ಇದೀವಿ, ಯಾಕೆ ನಮ್ಮ ಈ ಒಂದು ಜೀವನದಲ್ಲಿ ಈ ರೀತಿಯಾಗಿ ಎಲ್ಲ ನಡೆಯುತ್ತಾ ಇದೆ. ಆ ಪ್ರತಿಯೊಂದು ನಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡುತ್ತೆ ಈ ಶ್ರೀಮದ್ ಭಗವದ್ಗೀತೆ ಪುಸ್ತಕ. ಇದಕ್ಕೆ ಶ್ರೀಮದ್ ಭಗವದ್ಗೀತೆ ಪುಸ್ತಕ ಅನ್ನೋದಕ್ಕಿಂತ ನಮ್ಮ ಸರ್ವಶ್ರೇಷ್ಠ ಗ್ರಂಥ ಅಂತ ಹೇಳಬಹುದು. ನಾನು ನಿಮಗೆ ತಿಳಿಸೋದಕ್ಕೆ ಹೊರಟಿರುವಂತಹ ಈ ಶ್ರೀಮದ್ ಭಗವದ್ಗೀತೆ ಪುಸ್ತಕವೂ ಕೂಡ ಹದಿನೆಂಟು ಅಧ್ಯಾಯಗಳನ್ನ ಒಳಗೊಂಡಿದೆ. ಹಾಗೆಯೇ ಇದರಲ್ಲಿ ಇರುವಂತಹ ಪುಟಗಳು ಐದುನೂರ ಎಂಬತ್ನಾಲ್ಕು ಪುಟಗಳನ್ನ ಈ ಒಂದು ಪುಸ್ತಕ ಒಳಗೊಂಡಿದೆ. ಪ್ರತಿಯೊಂದು ಶ್ಲೋಕಗಳು ಅಂದ್ರೆ ಈ ಶ್ರೀಮದ್ ಭಗವದ್ಗೀತೆಯಲ್ಲಿ ಬರುವಂತಹ ಏಳ್ನೂರು ಶ್ಲೋಕಗಳು ಕೂಡ ಈ ಒಂದು ಪುಸ್ತಕದಲ್ಲಿ ಲಭ್ಯವಿದೆ. ಅಷ್ಟೇ ಅಲ್ಲದೆ ಇದನ್ನ ಸ್ಪಷ್ಟವಾದ ಒಂದು ವಿವರಣೆಯನ್ನ ಈ ಪುಸ್ತಕದಲ್ಲಿ ನೀಡಲಾಗಿದೆ. ಯಾರಾದರೂ ಕೂಡ ಈ ಪುಸ್ತಕವನ್ನು ಓದಿದ್ರು ಸಹ ತುಂಬಾನೇ ಸುಲಭವಾಗಿ ಅರ್ಥವಾಗುವಂತಹ ರೀತಿಯಲ್ಲಿ ಈ ಪುಸ್ತಕವನ್ನ ಮಾಡಲಾಗಿದೆ. ಈ ಪುಸ್ತಕದ ಅನುವಾದಕರು ಬಂದು ಸ್ವಾಮಿ ಜಪಸಿದ್ಧಾನಂದ ಅಂತ ಹೇಳ್ಬಿಟ್ಟು. ಈ ಪುಸ್ತಕವನ್ನ ಯಾರೆಲ್ಲ ತಗೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀರಾ ಅಂದ್ರೆ ಪ್ರತಿಯೊಬ್ಬರು ಕೂಡ ನಾವು ತಗೊಳ್ಳೇಬೇಕು, ಪ್ರತಿಯೊಬ್ಬರು ಕೂಡ ಈ ಪುಸ್ತಕವನ್ನ ಓದಲೇಬೇಕು. ನೀವು ಈ ಪುಸ್ತಕವನ್ನ ಕೇವಲ ನನ್ನ ಹತ್ರನೇ ಮಾತ್ರ ತಗೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲೇ ಆದ್ರೂ ಕೂಡ ನೀವು ಈ ಶ್ರೀಮದ್ ಭಗವದ್ಗೀತೆ ಪುಸ್ತಕವನ್ನ ತಗೊಂಡು ಖಂಡಿತ ಓದಿ. ಒಂದು ಸಾರಿ ನೀವು ಓದೋದಕ್ಕೆ ಶುರು ಮಾಡಿದ್ರಿ ಅಂತಂದ್ರೆ ಅಂದ್ರೆ ನಮ್ಮ ಜೀವನದಲ್ಲಿ ನಡೆಯುವಂತಹ ಪ್ರತಿಯೊಂದು ಘಟನೆಗಳನ್ನು ಕೂಡ ಈ ಪುಸ್ತಕ ಈಗಾಗಲೇ ನಮ್ಗೆ ಹೇಳ್ತಾ ಇದೆ. ಅದನ್ನ ನಾವು ಓದಿದಾಗ್ಲೇ ನಮ್ಗೆ ಅರ್ಥ ಆಗುತ್ತೆ, ಹೌದಲ್ಲ, ನಮ್ಮ ಸಮಸ್ಯೆಗಳೇನು, ಆ ಸಮಸ್ಯೆಗಳಿಗೆ ಪರಿಹಾರ ಏನು, ಎಲ್ಲವೂ ಕೂಡ ಈ ಪುಸ್ತಕದಲ್ಲಿ ಸಿಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ. ಸೊ ಯಾರೆಲ್ಲ ಈ ಪುಸ್ತಕವನ್ನ ತಗೊಳ್ಬೇಕಂತ ಇದ್ರು, ಈ ಪುಸ್ತಕದ ಬೆಲೆ ಬಂದು ಇನ್ನೂರ ಎಂಬತ್ತು ರೂಪಾಯಿ ಆಗಿದೆ. ಈ ಪುಸ್ತಕದ ಬೆಲೆ ಇನ್ನೂರ ಎಂಬತ್ತು. ಹಾಗೇನೆ ಪೋಸ್ಟಲ್ ಚಾರ್ಜ್ ಏನಿದೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಯಾರೆಲ್ಲ ತಗೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ, ಇಲ್ಲಿ ಕೆಳಗಡೆ ಇರುವಂತಹ ಈ ಸಂಖ್ಯೆಗೆ ನೀವು ವಾಟ್ಸಾಪ್ ಅಥವಾ ಕರೆಯನ್ನ ಮಾಡಬಹುದು. ಶ್ರೀಮದ್ ಭಗವದ್ಗೀತೆ ಅಂತ ನೀವು ಹೇಳ್ಬಿಟ್ಟು ಮೆಸೇಜ್ನ ಕಳಿಸಿದ್ರೆ ಸಾಕು, ಆ ಪುಸ್ತಕವನ್ನ ನಿಮ್ಗೆ ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ನೀವು ಒಂದು ಈ ಪುಸ್ತಕದ ಮೆಸೇಜ್ನ ಕಳಿಸಿದ ತಕ್ಷಣನೇ ಇದರ ಒಂದು ಪೇಮೆಂಟ್ ಡೀಟೇಲ್ಸ್ ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸ ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನ ನಿಮಗೆ ಪೋಸ್ಟ್ ಮಾಡಲಾಗುತ್ತೆ. ನಮಸ್ಕಾರ.